ನಮಸ್ತೆ ವಿದ್ಯಾರ್ಥಿಗಳೇ, ಇಂದು ನಾವು ನಿಮಗೆ ಕವಿ ಪರಿಚಯವನ್ನು ತಿಳಿಸುತ್ತೇವೆ. ಕವಿ ಪರಿಚಯ ಬರಲಿ ಅಥವಾ ಲೇಖಕ ಪರಿಚಯ, ಅದಕ್ಕೆ ಮೂರು ಅಂಕಗಳು ಇರುತ್ತವೆ. ಅದರಿಂದ ನೀವು ಕವಿ ಪರಿಚಯವನ್ನು ಬರೆಯುವಾಗ ಜನ್ಮಕಾಲ, ಜನ್ಮಸ್ಥಳ, ಸಾಹಿತ್ಯ ಮತ್ತು ಪ್ರಶಸ್ತಿಯನ್ನು ಬರೆಯಬೇಕು. ಕವಿಗಳ ಹೆಸರನ್ನು ಅವರು ಕೊಟ್ಟಿರ್ತಾರೆ. ಕವಿ ಪರಿಚಯ जब आप लिखते हैं तो पहले जन्म काल लिखिए, जन्मस्थल लिखिए, साहित्य और प्रशस्ति लिखिए। तो इस तरीके से लिखने से आपको तीन मार्कस मिल जाएगा। तो सही तरीके से हमें याद रखना जरूरी है। कवि बसवराज सबरद, पहला पोयम ಬೋಧಿವೃಕ್ಷದ ಮರ, इसका कवि जो है बसवराज सबरद, इनका पहचान लेंगे। ಜನ್ಮಕಾಲ ಹತ್ತೊಂಬತ್ತು ನೂರ ಐವತ್ನಾಲ್ಕು, ಜನ್ಮಸ್ಥಳ ಕೊಪ್ಪಳ ಜಿಲ್ಲೆಯ ಕುಕನೂರು. ಸಾಹಿತ್ಯ ನನ್ನವರ ಹಾಡು, ಮೂಡಲಕ ಕೆಂಪು ಮೂಡ್ಯಾನ, ಬೆಳದಿಂಗಳು ಬಿಸಿಲಾತು ಪ್ರತಿರೂಪ. ಪ್ರಶಸ್ತಿಗಳು ದೇವರಾಜ್ ಬಹದ್ದೂರ್ ಪ್ರಶಸ್ತಿ, ಕುವೆಂಪು ಸಾಹಿತ್ಯ ಪುರಸ್ಕಾರ, ಕಾವ್ಯಾನಂದ ಪ್ರಶಸ್ತಿ. ಎರಡನೇ ಕವಿ ಬಸವರಾಜ್ ಸಾದರ್. ಮೊದಲನೇ ಕವಿ ಹೆಸರು ಬಸವರಾಜ್ ಸಬರದ್ ಮತ್ತು ಎರಡನೇ ಕವಿ ಹೆಸರು ಬಸವರಾಜ್ ಸಾದರ್. ಜನ್ಮಕಾಲ ಇವರು ಬರೆದಂಥ ಪದ್ಯ ಸವಿ ಸವಿಚಿತ್ರ. ಜನ್ಮಕಾಲ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ, ಜನ್ಮಸ್ಥಳ ಧಾರವಾಡ ಜಿಲ್ಲೆಯ ಕುಂದಗೋಳದಲ್ಲಿ ಜನಿಸಿದರು. ಸಾಹಿತ್ಯ ಇವರು ಸಿಸಿಪರ್ ಸುತ್ತು, ತಬ್ದಂಡ, ಹೊಸ ಆಲೋಚನೆ ಮುಂತಾದ ಕೃತಿಯನ್ನು ಬರೆದಿದ್ದಾರೆ. ಸಿಸಿಪರ್ ಸುತ್ತು ಇದು ಆಕರ ಗ್ರಂಥವೂ ಸಹ ಆಗಿದೆ. ಪ್ರಶಸ್ತಿಗಳು ಜೀವಿತರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜಯತೀರ್ಥ ರಾಜಪುರೋಹಿತ ಸ್ಮಾರಕ ಬಹುಮಾನ ಮತ್ತು ಅಖಿಲ ಭಾರತ ಆಕಾಶವಾಣಿ ಸ್ಪರ್ಧೆ ಬಹುಮಾನ ಸಹ ಇವರಿಗೆ ದೊರೆತಿದೆ. ಇಲ್ಲಿ इधर जो है बसवराज सादर और बसवराज सबरद के बीच में हमें कंफ्यूजन नहीं होना है। बसवराज सबरद और बसवराज सादर जो है अलग अलग कवि है। बसवराज सबरद जो है ಬೋಧಿವೃಕ್ಷದ ಮರ लिखे से और बसवराज सादर जो है ಸವಿಚಿತ್ರ ಪೋಯಂ लिखे से। ನಂತರ ಕವಿ ಸಿ ಪಿ ಕೃಷ್ಣಕುಮಾರ್ ಇವರು ಬರೆದಿದ್ದು ಸದ್ದು ಮಾಡದಿರು ಪದ್ಯ. ಜನ್ಮಕಾಲ ಅವರು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಜನಿಸಿದ್ದಾರೆ, ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು. ಜನ್ಮಸ್ಥಳ ಕೃಷ್ಣರಾಜನಗರ ತಾಲೂಕಿನ ಚಿಕ್ಕನಾಯಕನಹಳ್ಳಿಯಲ್ಲಿ, ಕೃಷ್ಣರಾಜನಗರ ತಾಲೂಕಿನ ಚಿಕ್ಕನಾಯಕನಹಳ್ಳಿಯಲ್ಲಿ ಇವರು ಜನ್ಮಿಸಿದ್ದಾರೆ. ಸಾಹಿತ್ಯ ಬೊಗಸೆ, ಕನ್ನಡ ಚತುರ್ಮುಖ, ಕನ್ನಡ ನಾಗಾನಂದ ಮತ್ತು ಪರಿಭಾವನೆ ಮುಂತಾದ ಕೃತಿಗಳನ್ನು ಇವರು ಬರೆದಿದ್ದಾರೆ. ಆ ಪ್ರಶಸ್ತಿಗಳು ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಚುಟುಕು ರತ್ನ ಪ್ರಶಸ್ತಿಗಳು ದೊರೆತಿವೆ. इसके बाद हमें आएंगे ಗೋಪಾಲ್ ಕೃಷ್ಣ ಅಡಿಗ್, ಗುರಿ ಪೊಯಂ लिखे से। ಗುರಿ ಪೊಯಂ ಪದ್ಯವನ್ನು ಬರೆದಿರುವ ಗೋಪಾಲ್ ಕೃಷ್ಣ ಅಡಿಗ್ ಅವರು ಜನ್ಮಕಾಲ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ, ಜನ್ಮಸ್ಥಳ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೂಗೇರಿ ಎಂಬಲ್ಲಿ. ಸಾಹಿತ್ಯ ಇವರು ಭಾವತರಂಗ, ಭೂಮಿಗೀತ, ಆಕಾಶದೀಪ ಮತ್ತು ಅನಾಥೆ ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಭಾವತರಂಗ, ಭೂಮಿಗೀತ, ಆಕಾಶದೀಪ ಮತ್ತು ಅನಾಥೆ ಎಂಬ ಮುಂತಾದ ಕೃತಿಗಳನ್ನು ಇವರು ಬರೆದಿದ್ದಾರೆ. ಪ್ರಶಸ್ತಿಗಳು ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿದೆ, ಪಂಪ ಪ್ರಶಸ್ತಿ ದೊರೆತಿದೆ, ಕೇಂದ್ರ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರಕಿವೆ. यहाँ जो आएंगे हमें वचनकार परिचय, यानी ये जो नज़म है ವಚನಗಳು करको पोयम जो दिया गया उसमें तीन वचनकार है, एक बसवन्ना, सोनलगे सिद्धरामಯ್ಯ, अक्का महादेवी। तो उनका पहचान मैं इस तरीके से लिखा हूँ। ಕೃತಿಕಾರರು, ಜನ್ಮಕಾಲ, ಜನ್ಮಸ್ಥಳ, ಸಾಹಿತ್ಯ ಮತ್ತು ವಚನಗಳ ಅಂಕಿತ करके लिखा हूँ। इनको प्रशस्ति नहीं आएगा तो इनको ವಚನಗಳ ಅಂಕಿತ लिखना पड़ेगा।
और इनका साहित्य जो है वचनಗಳು करको सेम है सब जने का। और इन्हों जो है बारहवीं सदी में यानी ಹನ್ನೆರಡನೇ ಶತಮಾನದಲ್ಲಿ ಇನ್ನು ಥೇ ಗೈಕರ್ ಕಿತಾಬ್ ಇದೆ. ಹನ್ನೆರಡನೇ ಶತಮಾನದಲ್ಲಿ ಇವರ ಜನ್ಮ ಕಾಲದ ಕೊಡಲಾಗಿದೆ. ಬಸವಣ್ಣವರ ಬಗ್ಗೆ ನಾವು ಬರೆಯುವಾಗ ಹನ್ನೆರಡನೇ ಶತಮಾನದ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಇವರು ಜನಿಸಿದರು. ವಚನಗಳು ಇವರು ಬರೆದಂಥ ಪುಸ್ತಕ ವಚನಗಳು ಬರೆದಿದ್ದಾರೆ. ಕೂಡಲ ಸಂಗಮ ದೇವರ ಅಂಕಿತನಾಮ. ಸೊನ್ನಲಿಗೆ ಸಿದ್ದರಾಮಯ್ಯ ಇವರ ಹೆಸರಿನಲ್ಲೇ ಸೊನ್ನಲಿಗೆ ಅಂದಿದೆ, ಇದು ಅವರ ಜನ್ಮಸ್ಥಳ ಸಹ ಆಗಿದೆ. ಹನ್ನೆರಡನೇ ಶತಮಾನ ವಚನಗಳು ಮತ್ತು ಕಪಿಲ ಸಿದ್ಧ ಮಲ್ಲಿಕಾರ್ಜುನ್ ಇವರ ಅಂಕಿತನಾಮ. ಅಕ್ಕ ಮಹಾದೇವಿ ಹನ್ನೆರಡನೇ ಶತಮಾನ, ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಲ್ಲಿ ಇವರು ಜನ್ಮಿಸಿದ್ದಾರೆ. ವಚನಗಳು ಇವರು ಬರೆದಿದ್ದಾರೆ. ಚನ್ನಮಲ್ಲಿಕಾರ್ಜುನ್ ಇವರ ವಚನಗಳ ಅಂಕಿತನಾಮ. ಕುಮಾರವ್ಯಾಸ, ಕವಿ ಕುಮಾರವ್ಯಾಸ ಗದಗಿನ ನಾರಾಯಣಪ್ಪ ಎಂದು ಫೇಮಸ್. ಇವರ ಹೆಸರು ಗದಗಿನ ನಾರಾಯಣಪ್ಪ. ಇವರು ಕುಮಾರವ್ಯಾಸ ಎಂದೇ ಪ್ರಸಿದ್ಧಿಯನ್ನು ನಮ್ಮ ಕರ್ನಾಟಕದಲ್ಲಿ ಪಡೆದಿದ್ದಾರೆ. ಯಾಕೆಂದರೆ ಇವರು ವ್ಯಾಸರಾಯರು ಬರೆದಿರುವ ಮಹಾಭಾರತವನ್ನು ಇವರು ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕೃತಿಯನ್ನು ಬರೆದಿದ್ದಾರೆ. ಇವರು ಕರ್ನಾಟಕ ಭಾರತ ಕಥಾಮಂಜರಿ ಕೃತಿಯನ್ನು ಬರೆದಿದ್ದ ಬರೆದಿದ್ದಾರೆ. ಇದಕ್ಕೆ ಇನ್ನೊಂದು ಹೆಸರು ಗದುಗಿನ ಭಾರತ ಎಂದು ಸಹ ಇದೆ ಮತ್ತು ಐರಾವತ ಎಂಬ ಕೃತಿಯನ್ನು ಬರೆದಿದ್ದಾರೆ. ಇವರ ಪರಿಚಯವನ್ನು ನಾವು ಸಂಕ್ಷಿಪ್ತವಾಗಿ ಮತ್ತೆ ತಗೋಣ. ಕವಿ ಕುಮಾರವ್ಯಾಸ ಗದಗಿನ ನಾರಾಯಣಪ್ಪ, ಜನ್ಮಸ್ಥಳ ಗದಗಿನ ಕೋಳಿವಾಡ್, ಜನ್ಮಕಾಲ ಸುಮಾರು ಹದಿನಾಲ್ಕುನೂರ ಮೂವತ್ತು. ಸಾಹಿತ್ಯ ಇವರು ಕರ್ನಾಟಕ ಭಾರತ ಕಥಾಮಂಜರಿ ಅಥವಾ ಗದಗಿನ ಭಾರತ ಅಥವಾ ಐರಾವತ ಎಂಬ ಕೃತಿಗಳನ್ನು ಬರೆದಿದ್ದಾರೆ. ಕವಿ ಕುಮಾರವ್ಯಾಸರ ಬಗ್ಗೆ ನಾವು ಪರಿಚಯ ತಗೋಣ. ಇವರ ಮೂಲ ಹೆಸರು ಗದಗಿನ ನಾರಾಯಣಪ್ಪ. ಜನ್ಮಸ್ಥಳ ಗದಗಿನ ಕೋಳಿವಾಡದಲ್ಲಿ ಇವರು ಜನ್ಮಿಸಿದ್ದಾರೆ. ಜನ್ಮಕಾಲ ಸುಮಾರು ಹದಿನಾಲ್ಕುನೂರ ಮೂವತ್ತೆಂದು ಇದೆ. ಸಾಹಿತ್ಯ ಇವರು ಕರ್ನಾಟಕ ಭಾರತ ಕಥಾಮಂಜರಿ ಬರೆದಿದ್ದಾರೆ ಅಥವಾ ಗದಗಿನ ಭಾರತ ಎಂದು ಸಹ ಇದು ಪ್ರಸಿದ್ಧಿಯನ್ನು ಪಡೆದಿದೆ ಮತ್ತು ಐರಾವತ ಎಂಬ ಕೃತಿಗಳನ್ನು ಸಹ ಇವರು ಬರೆದಿದ್ದಾರೆ. ಇವರಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದು ಇತ್ತು. ನಾವು ಕವಿ ಪರಿಚಯ ಬರೆಯುವಾಗ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಬರೆಯಬೇಕು. ಈ ರೀತಿಯಾಗಿ ನಾವು ಕವಿ ಪರಿಚಯ ಬರೆದರೆ ನಮಗೆ ಅಂಕಗಳು ದೊರೆಯುತ್ತವೆ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆ thanks. हमारे वीडियो देखने के वास्ते आपको thanks for watching my channel. और आप सब्सक्राइब करेंगे तो आपको भी जो बाकी के जो हमारे एस एस एल सी के वीडियोज़ है वो मिल जाएंगे। इसलिए आप लाइक एंड सब्सक्राइब कीजिए. ನಮ್ಮ ಎಲ್ಲ ವಿಡಿಯೋವನ್ನು ನೀವು ಪಡೆಯಬೇಕಾದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿದರೆ ನಂತರದ ಯಾವುದೇ ವಿಡಿಯೋನ ನಾವು ಹಾಕಿದರೆ ಚಾನಲ್ನಲ್ಲಿ ಅದು ನಿಮಗೆ ಬಂದು ತಲುಪುತ್ತದೆ. ಇಷ್ಟು ಹೇಳಿ ನಾನು ನಿಮಗೆ ತಿಳಿದಿದೆ ಎಂದು ತಿಳಿದುಕೊಳ್ಳುತ್ತೇನೆ. ನಮಸ್ತೆ.